ಡಾಕ್ಟರ್, ಈಗಿನ ಸಮಾಜದಲ್ಲಿ ಹೋಮಿಯೋಪತಿಯ ಪ್ರಸ್ತುತತೆ ಏನು?
ಆರೋಗ್ಯವಂತವಾಗಿ ಬದುಕಬೇಕಿದ್ದರೆ ಹೋಮಿಯೋಪತಿ ಬೇಕು, ಸುಖವಾಗಿ ಬದುಕಬೇಕಿದ್ದರೆ ಹೋಮಿಯೋಪತಿ ಬೇಕು. ನಿಮಗೆ ಒಂದು ದಿನ ರೋಗ, ನಿಮಗೆ ಬಂದಂಥ ರೋಗ ಗುಣ ಆಗಬೇಕಿದ್ದರೆ ಅದಕ್ಕೆ ಹೋಮಿಯೋಪತಿ ಬೇಕು. ಹೋಮಿಯೋಪತಿ ಇದ್ದರೆ ನೀವು ಸಮರ್ಥರು, ಸಶಕ್ತರು ಆಗ್ತೀರಿ.
ಡಾಕ್ಟರ್, ಈಗ ಆರೋಗ್ಯ ಕ್ಷೇತ್ರದಲ್ಲಿ ಎಪ್ರಿಲ್ 10ರ ವಿಶೇಷತೆ ಏನು?
ಏಪ್ರಿಲ್ 10 ವೈದ್ಯಕೀಯ ಜಗತ್ತಿನಲ್ಲಿ ಹೊಸತೊಂದು ವೈದ್ಯಕೀಯ ರಹಸ್ಯವನ್ನು ಬಿಚ್ಚಿಟ್ಟಂಥ ದಿನ. ಗುಣವಾಗೋದಿಲ್ಲ ಅಂತಂತ ಹೇಳುವಂಥ ಅದೆಷ್ಟೋ ರೋಗಗಳನ್ನು ಗುಣಪಡಿಸ್ಬೋದು ಅಂತ ಹೇಳುವಂತ ತೋರಿಸಿಕೊಟ್ಟ ದಿನ. ಇದಕ್ಕೆ ಮೊದಲು ಇರದಂಥ ಹಲವು ಕಾಯಿಲೆಗಳಿಗೆ ಈಗಾಗಲೇ ಪರಿಹಾರ ಕಂಡು ಹುಡುಕಿದ ದಿನ ಅದು. ಹೋಮಿಯೋಪತಿಯನ್ನು ಕಂಡುಹಿಡಿದ ಡಾಕ್ಟರ್ ಸ್ಯಾಮ್ಯಲ್ ಹನಿಮ್ಯಾನ್ ಅವರು ಕಂಡುಹಿಡಿದಂಥ ಅವರ ಹುಟ್ಟಿದ ದಿನ.
ನಮಸ್ಕಾರ, ಆರೋಗ್ಯ ಕಾಳಜಿ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Likhitha Prajwal. ಇವತ್ತಿನ ನಮ್ಮ ಆರೋಗ್ಯ ಕಾಳಜಿ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಸಾಮಾಜಿಕ ಸ್ವಾಸ್ಥ್ಯ ಕಾಪಾಡುವಲ್ಲಿ ಹೋಮಿಯೋಪತಿಯ ಪಾತ್ರ ಎಂಬ ವಿಷಯದ ಬಗ್ಗೆ ಮಾಹಿತಿನ ತಿಳ್ಕೊಳ್ಳಿಕ್ಕಿದ್ದೇವೆ. ಈ ಮಾಹಿತಿನ ಕೊಡಲಿಕ್ಕೆ ನಮ್ಮ ಜೊತೆ ಆಳ್ವಾಸ್ ಹೋಮಿಯೋಪತಿ ಮೆಡಿಕಲ್ ಕಾಲೇಜಿನ ಪ್ರೊಫೆಸರ್ ಮತ್ತು ಅಡ್ವೈಸರ್, ಹಾಗೆಯೇ ಕಂಕನಾಡಿಯಲ್ಲಿ ಕೆನರಾ ಹೋಮಿಯೋ ಕ್ಲಿನಿಕ್ ಅನ್ನು ಹೊಂದಿರುವಂತಹ Dr. Praveen Raj Alva ಅವರಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸೋಣ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಡಾಕ್ಟರ್, ಈಗ ಮೊದಲನೇದಾಗಿ ಸಾಮಾಜಿಕ ಸ್ವಾಸ್ಥ್ಯ ಅಂತ ಹೇಳಿದ್ರೆ ಏನು ಅನ್ನೋದು?
ನೋಡಿ, ಸಾಮಾಜಿಕ ಸ್ವಾಸ್ಥ್ಯ ಅಂದರೆ ಸಮಾಜದ ಸ್ವಾಸ್ಥ್ಯ ಅಂದರೆ ಜನರ ಸ್ವಾಸ್ಥ್ಯ. ಜನರು ಸ್ವಸ್ಥವಾಗಿದ್ದರೆ ಸಾಮಾಜಿಕ ಸ್ವಾಸ್ಥ್ಯ.
ಸಾಮಾಜಿಕ ಸ್ವಾಸ್ಥ್ಯ
ಅಂದರೆ ಸಮಾಜ ಅಂದರೆ ಏನು? ಸಮಾಜ ಅಂತ ಹೇಳಿದರೆ ಒಂದು ಕೆಲವು ಜನರ ಒಂದು ಗುಂಪು ಮಾತ್ರ ಅಲ್ಲ, ಹಾಗಾದೊಂದು ಗುಂಪಾಯಿತು. ಒಂದು ಸಮಾಜದಲ್ಲಿ ಹಲವು ಸ್ತರದ ಮನುಷ್ಯರಿದ್ದಾರೆ, ಬೇರೆ ಬೇರೆ ವ್ಯಕ್ತಿಗಳಿದ್ದಾರೆ, ಬೇರೆ ಬೇರೆ ಕೆಲಸಗಳಿವೆ, ಬೇರೆ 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 ರೀತಿಯ ಒಂದು ಆ ಸಮಾಜವನ್ನು ಕಟ್ಟುವಲ್ಲಿ ಕೆಲಸ ಮಾಡುವಂಥವರಿದ್ದಾರೆ. ಒಂದು ಸಮಾಜ ಅಂತ ಹೇಳಿದರೆ ಅದರಲ್ಲಿ ಯಾವುದೋ ಒಂದು ರೀತಿಯವರು ಒಂದು ಬಂಧದಲ್ಲಿ ಇರುವವರು, ಒಂದು ಭಾಷೆ ಇರ್ಬೋದು, ಅಥವಾ ಒಂದು ಅವರೊಂದು ಬಾವುಟ ಫ್ಲ್ಯಾಗ್ ಇರ್ಬೋದು, ಯಾವುದೋ ಒಂದು ರೀತಿಯಲ್ಲಿ, ಅಥವಾ ಒಂದು ಪ್ರಾದೇಶಿಕವಾಗಿ ಅವರು ಒಂದಾಗಿರ್ಬೋದು. ನಾವು ಅದನ್ನು ದೊಡ್ಡದಾಗಿ ಮಾಡ್ತದ್ದಾಗೆ ನಮ್ಮ ಕುವೆಂಪುರವರ ಕವಿ ಮನಸ್ಸಾಗಿದ್ದರೆ ವಿಶ್ವವೇ ಒಂದು ಸಮಾಜ ಆಗಿ ಹೋಗ್ತದೆ. ಸೊ ಸಮಾಜ ಅಂತ ಹೇಳುವಂಥದ್ದು ಅದೊಂದು ಆ ಒಂದು ವ್ಯವಸ್ಥೆ. ಅಲ್ಲಿ ಮನುಷ್ಯರು ಸ್ವಸ್ಥವಾಗಿದ್ದರೆ ಅಲ್ಲಿ ಸಾಮಾಜಿಕ ಸ್ವಾಸ್ಥ್ಯ ಬರ್ತದೆ.
ಅದನ್ನು ಸಾಮಾಜಿಕ ಸ್ವಾಸ್ಥ್ಯ ಅಂತ ಹೇಳಿದ್ರೆ ಒಬ್ಬರು ಮನುಷ್ಯರು ಸ್ವಸ್ಥವಾಗಿದ್ದ ಕೂಡಲೇ ಸಾಮಾಜಿಕ ಸ್ವಾಸ್ಥ್ಯ ಆಗ್ತದೆ ಅಂತ.
ಇದ್ದರೆ ಸ್ವಾಸ್ಥ್ಯ ಅಂದರೆ ಅದರಲ್ಲಿ ಹಾಗಿದ್ರೆ ಮನುಷ್ಯರು ಚೆನ್ನಾಗಿರಬೇಕು. ಮನುಷ್ಯರ ಆರೋಗ್ಯ ಚೆನ್ನಾಗಿದ್ದರೆ ಸಮಾಜದ ಆರೋಗ್ಯ ಅಂದರೆ ಸಾಮಾಜಿಕ ಸ್ವಾಸ್ಥ್ಯದಲ್ಲಿ ಬರೋದು ಇನ್ನೊಂದು ಅಂಶ ಉಂಟು, ಅದು ದೈಹಿಕ ಸ್ವಾಸ್ಥ್ಯ ಮಾತ್ರ ಅಲ್ಲ. ಸಾಮಾಜಿಕ ಸ್ವಾಸ್ಥ್ಯ ಬಗ್ಗೆ ನಾವು ಫಸ್ಟಿಗೆ ಮಾತಾಡುವಾಗ ಬರುವುದೇ ಮಾನಸಿಕ ಸ್ವಾಸ್ಥ್ಯ. ಅಂದರೆ ಒಂದು ಸಮಾಜ ಯಾವುದೇ ಒಂದು ಒತ್ತಡಕ್ಕೆ, ಯಾವುದೇ ಒಂದು ಏನಾದರೂ ಸಂದರ್ಭಕ್ಕೆ ಅದು ಯಾವ ರೀತಿಯಲ್ಲಿ ಪ್ರತಿಕ್ರಿಯೆ ನೀಡ್ತದೆ ಅಂತ ಹೇಳುವಂಥ ಒಂದು ವಿಷಯ. ಸೊ ಅದು ಚೆನ್ನಾಗಿದ್ದರೆ ಅದಕ್ಕೆ ಅದರ ಆ ಸಮಾಜದ ಆ ಜನರ ಒಂದು ಯಾವ ರೀತಿಯಲ್ಲಿ ಅವರು ಪ್ರತಿಕ್ರಿಯೆ ಕೊಡ್ತಾರೆ ಅಂತ ಹೇಳುವಂಥದ್ದು ಒಂದು ಆರೋಗ್ಯವಂತ ಪ್ರತಿಕ್ರಿಯೆ ಆಗಿದ್ದರೆ ಆಗ ಅದು ಸಮಾಜ ಒಳ್ಳೆಯ ಸಮಾಜ ಆಗಿರ್ತದೆ. ಆಗ ಅದು ದೇಶ ಕಟ್ಟುವ ಕೆಲಸದಲ್ಲಿ ತೊಡಗ್ತದೆ. ಹಾಗಾಗಿ ಸಮಾಜದ ಒಂದು ಸ್ವಾಸ್ಥ್ಯ ಅತ್ಯಂತ ಪ್ರಮುಖ. ಒಂದು ಒಳ್ಳೆಯ ದೇಶ ಕಟ್ಟುವಿಕೆಯಲ್ಲಿ ಸಾಮಾಜಿಕ ಸ್ವಾಸ್ಥ್ಯ ಅತ್ಯಂತ ಪ್ರಮುಖವಾದದ್ದು.
ಅಂದ್ರೆ ದೈಹಿಕ ಸ್ವಾಸ್ಥ್ಯ ಜೊತೆ ಮಾನಸಿಕವಾಗಿ ಸ್ವಾಸ್ಥ್ಯವಾಗಿರ್ಬೇಕು ಅನ್ನುವಂಥದ್ದು.
ಮಾನಸಿಕ
ಈಗ ಇದರ ಪ್ರಾಮುಖ್ಯತೆ ಏನು ಅಂತ?
ನೋಡಿ, ಇವತ್ತು ನಾವು ನೋಡೋ ಮಟ್ಟಿಗೆ ನಾವೀಗ ಹೆಚ್ಚಾಗಿ ಆರೋಗ್ಯ ಅಂತ ಹೇಳಿದ ಕೂಡಲೇ ದೈಹಿಕತ ಆರೋಗ್ಯದ ಬಗ್ಗೆ ಮಾತಾಡ್ತೇವೆ.
ಹೌದು
ಅದೇನೇ ಇರಲಿ, ಈಗ ಒಂದು ನಾವು ನೋಡೋ ಮಟ್ಟಿಗೆ ಒಂದು ರಕ್ತದೊತ್ತಡ ಆಗಲಿ, ಡಯಾಬಿಟಿಸ್ ಆಗಲಿ, ಇವೆಲ್ಲ ಇಲ್ಲದ ಮನೆಗಳೇ ಇಲ್ಲ ಅಂತ ಹೇಳುವಷ್ಟರ ಮಟ್ಟಿಗೆ ಇದೀಗ ನಮ್ಮದು ಬೆಳೆದು ಬಂದಿದೆ.
ಹೌದು, ಸಾಮಾನ್ಯ.
ಅಂದರೆ ಸಾಧಾರಣ ಒಂದು ಈಗ BP ಜಾಸ್ತಿ ಇದೆ ಅಂತ ಹೇಳುವಂಥದ್ದು ಪ್ರತಿ 4 ಮನುಷ್ಯರಲ್ಲಿ ಒಬ್ಬರಿಗೆ ಈಗ ಹೈಪರ್ ಟೆನ್ಷನ್, ರಕ್ತದೊತ್ತಡ ಇದೆ ಅಂತ ಹೇಳುವಂಥದ್ದು ಒಂದು ಸಮೀಕ್ಷೆ. ಅದೇ ರೀತಿಯಲ್ಲಿ ಶುಗರ್ನಂಥದ್ದು ಈಗ ಡಯಾಬಿಟಿಸ್, ಮಧುಮೇಹ ರೋಗ, ಅದು 10%ಗಿಂತ ಜಾಸ್ತಿ ನಮ್ಮ ಭಾರತದಲ್ಲಿ ಈಗ ಇದೆ. ಇದೆಲ್ಲ ಇದಕ್ಕಿಂತಲೂ ಜಾಸ್ತಿ ಇರ್ಬೋದು, ಆದರೆ ಈ ಅಂಕಿಅಂಶ ನಮಗೆ ಸಿಗ್ತಾ ಇಲ್ಲ. ಅಂದರೆ ಅಷ್ಟೊಂದು ದೊಡ್ಡ ರೀತಿಯಲ್ಲಿ ಈಗ ರೋಗ, ದೈಹಿಕ ರೋಗಗಳೇ ನಮ್ಮನ್ನು ಬಾಧಿಸ್ತಾ ಇವೆ. ಸೊ ನಾವು ಸಾಮಾಜಿಕ ಆರೋಗ್ಯವನ್ನು, ಮನುಷ್ಯರ ಆರೋಗ್ಯವನ್ನು ಯಾವಾಗ ಕಾಪಾಡ್ತೇವೆ, ಅದರಿಂದಾಗಿ ಇಡೀ ನಮ್ಮ ರಾಷ್ಟ್ರವನ್ನೇ ಒಂದು ನಮಗೆ ಸಶಕ್ತವಾಗಿ ಬಲಿಷ್ಠವಾಗಿ ಮಾಡ್ಬೋದು. ಇಲ್ಲ ಅಂತ ಹೇಳಿ ಆದರೆ, ಉದಾಹರಣೆಗೆ ಒಬ್ಬ ಮನುಷ್ಯನಿಗೆ ಗಂಟು ನೋವಿದೆ, ಗಂಟು ಸವೆತ ಅಂತ ಇಟ್ಕೊಳ್ಳಿ. ಗಂಟು ಸವೆತ ಬಂದ ಕೂಡಲೇ ಅಲ್ಲಿಗೆ ಅವನ ಕೆಲಸ ಮಾಡುವ ಸಾಮರ್ಥ್ಯ ಕಡಿಮೆ ಆಗಿ ಹೋಗ್ತದೆ. ಅವ ಕೆಲಸ ಮಾಡಲಿಲ್ಲ ಅಂತ ಹೇಳಿದರೆ ಆ ಮನೆಯ ಆಧಾರ, ಆ ಮನೆಗೆ ಬರುವಂಥ ಆದಾಯ ಕಡಿಮೆ ಆಯಿತು. ಮನೆಯ ಆದಾಯ ಕಡಿಮೆ ಆಯಿತು ಅಂತ ಹೇಳಿದರೆ ಆ ಒಂದು ಸಮಾಜಕ್ಕೆ ಸಿಗುವ ಆದಾಯ ಕಡಿಮೆ ಆಯಿತು, ಆ ದೇಶದ ಆದಾಯ ಕಡಿಮೆ ಆಯಿತು. ದೇಶದ ಆದಾಯ ಬಿಡಿ, ಈ ಮನುಷ್ಯನಿಗೆ ಬೇಕಾಗಿ, ಇವನ ಚಿಕಿತ್ಸೆಗೆ ಬೇಕಾಗಿ ದೇಶವೇ ಅವನಿಗೆ ಚಿಕಿತ್ಸೆ ಕೊಡುವಂಥ ಒಂದು ಸಂದರ್ಭ ಬರ್ತದೆ. ಆಗ ಹೆಚ್ಚೆಚ್ಚು ರೋಗ ಬಂದ ಹಾಗೆ ದೇಶ ದುರ್ಬಲ ಆಗ್ತಾ ಹೋಗ್ತದೆ. ಹೆಚ್ಚೆಚ್ಚು ಸಶಕ್ತರು ನಮ್ಮ ಸಮಾಜದಲ್ಲಿ ಇದ್ದ ಹಾಗೆ ದೇಶ ಸಶಕ್ತವಾಗಿ ಹೋಗ್ತದೆ, ಅಂದರೆ ಬಲಿಷ್ಠ ಆಗ್ತದೆ. ಸೊ ನಮ್ಮ ಈ ಒಂದು ಸಮಾಜದ ಸ್ವಾಸ್ಥ್ಯವನ್ನು ನಾವು ಯಾವ ರೀತಿಯಲ್ಲಿ ಕಾಪಾಡ್ತೇವೆ ಅದರ ಮೇಲೆ ಆ ದೇಶದ ಒಂದು, ಅದಕ್ಕಾಗಿ ಚಿಕ್ಕ ಚಿಕ್ಕ ಈಗ ಇಸ್ರೇಲ್ ಅಂತ ಚಿಕ್ಕ ದೇಶಗಳು ಬಲಿಷ್ಠ, ಜಪಾನ್ ಅಂತ ದೇಶ, ಅದಕ್ಕೆ ಬಂದಂಥ ಎಷ್ಟೆಲ್ಲ ದುರ್ಗತಿ ಬಂತು, ಆದರೆ ಇವತ್ತು ಅದು ಕೂಡ ನಮ್ಮ ಪ್ರಪಂಚದಲ್ಲಿ ಒಂದು ಒಂದು ಮೇರು ಸ್ಥಿತಿಯಲ್ಲಿದೆ.
ಬಲಿಷ್ಠ
ಸೊ ಇದೆಲ್ಲ ಬರಬೇಕಿದ್ರೆ ಅಲ್ಲಿಯ ಜನರಿಂದಾಗಿ ಅದು. ಸೊ ಆ ಜನರ ಮನೋಸ್ಥಿತಿ, ಜನರ ಕೆಲಸ ಮಾಡುವ ಗುಣ, ಜನರ ಆರೋಗ್ಯದಂಥ ಒಂದು ಯಾವ ಒಂದು ಪರಿಮಿತಿಯಲ್ಲಿದ್ದಾರೆ, ಯಾವ ಲೆವೆಲಲ್ಲಿದ್ದಾರೆ ಅದರ ಮೇಲೆ. ಹಾಗಾಗಿ ಈ ಸಮಾಜದ ಜನರದ ಆರೋಗ್ಯ ಚೆನ್ನಾಗಿದ್ದರೆ ಮಾತ್ರ ಆ ದೇಶ ಚೆನ್ನಾಗಿರ್ಬೋದು. ಆ ದೇಶ ಆರೋಗ್ಯಕ್ಕಾಗಿ ಬೇಕಾಗಿ ವಿನಿಯೋಗಿಸುವಂಥ ಹಣವನ್ನು ಎಷ್ಟೋವನ್ನು ಉಳಿಸ್ಬೋದು. ಅದು ಹಾಗಾಗಿ ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡೋದು ಅಷ್ಟು ಮುಖ್ಯ.
ಮುಖ್ಯ ಆಗ್ತದೆ. ಈಗ ಇದೆಲ್ಲ ಸಾಮಾಜಿಕ ಒಂದು ಸ್ವಾಸ್ಥ್ಯ ಕಾಪಾಡುವಲ್ಲಿ ಹೋಮಿಯೋಪತಿ ಯಾವ ರೀತಿಯಾದಂತಹ ಪಾತ್ರ ವಹಿಸ್ತದೆ?
ನೋಡಿ, ಹೋಮಿಯೋಪತಿಗೆ ಬಹಳ ದೊಡ್ಡ ಪಾತ್ರ ಇದೆ ಅಂತೇಳಿ ಅನಿಸ. ಯಾಕಂದರೆ ಈ ಹೋಮಿಯೋಪತಿ ಅಂತ ಹೇಳುವಂಥ ಒಂದು ಚಿಕಿತ್ಸಾ ಪದ್ಧತಿಯೇ ತೀರಾ ಇತ್ತೀಚಿನ ವೈದ್ಯ ಪದ್ಧತಿ ಹೋಮಿಯೋಪತಿ. ಇತ್ತೀಚೆಗೆ ಅಂತ ಹೇಳಿದರೆ 250 ವರ್ಷ, ಬಾಕಿದ್ದೆಲ್ಲ ಅದಕ್ಕಿಂತ ಮೊದಲಿದ್ದೇ. ಅದು ಮಾತ್ರ ಅಲ್ಲ, ಈ ಎಲ್ಲ ಚಿಕಿತ್ಸಾ ಪದ್ಧತಿಗಳು ಯಾಕೆ ಬಂತು, ಅದಕ್ಕೆಲ್ಲ ಅವಶ್ಯಕತೆಯೇ ಆವಿಷ್ಕಾರದ ಮೂಲ. ಇಲ್ಲದಿದ್ದರೆ ಇದು ಯಾವುದು ಬರಲಿಕ್ಕೆ ಸಾಧ್ಯ ಇಲ್ಲ. ಹೋಮಿಯೋಪತಿ ಬಂದದ್ದೇ ಒಬ್ಬ ಅಂದಿನ ಅಲೋಪತಿ ವೈದ್ಯರ ಆವಿಷ್ಕಾರದ ಜೊತೆಗೆ. ಅಂದರೆ ಆವಾಗಿನ ಸಮಯದಲ್ಲಿ ಏನೆಲ್ಲ ಆಗಲಿಲ್ಲ, ಎಲ್ಲಿಯೋ ಒಂದು ಕಡೆ ಕುಂದುಕೊರತೆ ಇರುವಾಗ ಅದನ್ನು ಸರಿದೂಗಿಸಲಿಕ್ಕೆ ಬೇಕಾಗಿ ಹೋಮಿಯೋಪತಿ ಬಂತು. ಇನ್ನು ಹೋಮಿಯೋಪತಿ ನೋಡುವ ದೃಷ್ಟಿಕೋನ ಸಂಪೂರ್ಣ ವಿಭಿನ್ನ. ಅದು ಇದು ಇಷ್ಟು ವರ್ಷ ಆದರೂ ನಮ್ಮ ಮಂಗಳೂರಿನಲ್ಲೇ ಹೋಮಿಯೋಪತಿ ಬಂದು 1880ರಲ್ಲಿ ಇಲ್ಲಿಗೆ ಬಂದಿದೆ, ಇವತ್ತಲ್ಲ. ಆದರೂ ಎಲ್ಲೋ ಒಂದು ಕಡೆ ಅದರ ಬಗೆಗಿನ ಅರಿವು ಹಲವು ಜನರಲ್ಲಿ ಇಲ್ಲ ಅಂತ ಹೇಳುವಂಥದ್ದು ಒಂದು ರೀತಿಯಲ್ಲಿ ಆಶ್ಚರ್ಯ, ಇನ್ನೊಂದು ರೀತಿಯಲ್ಲಿ ಖೇದಕರ. ಯಾಕೆಂದರೆ ಅವ್ರಿಗೆ ಗೊತ್ತಿದ್ದದ್ದೇ ಆಗಿದ್ದರೆ ಹೋಮಿಯೋಪತಿ ಇದಕ್ಕಿಂತಲೂ ಹೆಚ್ಚು ರೀತಿಯಲ್ಲಿ ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡುವಲ್ಲಿ ಮಹತ್ತರವಾದ ಪಾತ್ರ ವಹಿಸ್ತಾ ಇತ್ತು. ಯಾಕೆಂತ ಹೇಳಿದರೆ ಹೋಮಿಯೋಪತಿ ನೋಡುವಂಥ ದೃಷ್ಟಿಕೋನ ಬೇರೆ. ಉದಾಹರಣೆಗೆ ಹೋಮಿಯೋಪತಿ ರೋಗವನ್ನು ಅಂದರೆ ಒಬ್ಬ ಮನುಷ್ಯ ಅಂತ ಹೇಳುವಂಥವನನ್ನು ಈ ಇಡೀ ಆ ಒಂದು ಪರಿಸರದ ಒಂದು ಶಿಶು ಅಂತೇಳಿ ಅದು ಪರಿಗಣಿಸ್ತದೆ. ಅಂದರೆ ಪರಿಸರ ಅಂತ ಹೇಳಿದರೆ ಖಾಲಿ ಹೊರಗಿನ ಪರಿಸರ ಅಂತ ಹೇಳಿ ಅಲ್ಲ, ಆಂತರಿಕ ಪರಿಸರ, ಬಾಹ್ಯ ಪರಿಸರ ಎರಡು ಬರ್ತದೆ. ಉದಾಹರಣೆಗೆ ನಮಗೆ ಹಸಿವಾಯಿತು, ಅದು ನಮ್ಮ ಆಂತರಿಕ ಒಂದು ಒತ್ತಡ ಏನೋ ಒಂದುಂಟು, ಅದನ್ನು ನಾವು ಯಾವ ರೀತಿಯಲ್ಲಿ ಅದನ್ನು ಪರಿಹರಿಸ್ತೇವೆ ಅಂತ ಹೇಳುವಂಥದ್ದು. ಅದೇ ರೀತಿಯಲ್ಲಿ ಒಳಗೆ ನಮಗೇನೋ ಒಂದು ಉರಿ, ಹೊಟ್ಟೆ ಉರಿ ಬಂತು, ಅದನ್ನು ನಾವು ಯಾವ ರೀತಿಯಲ್ಲಿ ಮ್ಯಾನೇಜ್ ಮಾಡ್ತೀವಿ ಅಂತ ಹೇಳುವಂಥದ್ದು. ಹಾಗೆ ಬಾಹ್ಯ ಮತ್ತು ಆಂತರಿಕ ಪರಿಸರಕ್ಕೆ ಈಗ ನಮ್ಮಲ್ಲಿ ಒತ್ತಡಗಳು ಹಲವಾರು, ರಾಜಕೀಯ ಇರ್ಬೋದು, ಸಾಮಾಜಿಕ ಇರ್ಬೋದು, ಅದಕ್ಕಿಂತಲೂ ಮುಖ್ಯವಾಗಿ ಆರ್ಥಿಕ ಇರ್ಬೋದು, ಅಥವಾ ಕೌಟುಂಬಿಕ ಇರ್ಬೋದು. ನಮ್ಮೊಳಗಿನ ಸಂಬಂಧಗಳ ಮೇಲೆ ಅಣ್ಣ, ತಮ್ಮ, ಅಕ್ಕ, ತಂಗಿ, ಮತ್ತು ಸೊಸೆ, ಅತ್ತೆ, ಎಲ್ಲ ಈ ಸಂಬಂಧಗಳ ಮೇಲೆ, ಇವೆಲ್ಲದರ ಮೇಲೆ ನಮಗೆ ಸಿಗುವಂಥ ಹಲವಾರು ಒತ್ತಡಗಳು, ಈ ಒತ್ತಡಗಳ ಮೇಲೆ ಒಟ್ಟಿಗೆ ನಾವು ಬದುಕ್ತಾ ಇದ್ದೇವೆ. ನಿಜವಾಗಿ ಹೇಳಬೇಕಿದ್ರೆ ಯಾವಾಗ ನಾವು ಈ ಒತ್ತಡ ಅಂತ ಅನ್ನಿಸೋದನ್ನು ಒತ್ತಡ ಅಲ್ಲ ಅಂತ ಯಾವಾಗ ಆಗ್ತದೆ, ಆಗ ನಾವು ಚೆನ್ನಾಗಿರ್ತೇವೆ. ನಮ್ಮ ಯಾರಿಗೂ ಒತ್ತಡ ಇಲ್ಲದವರು ಯಾರೂ ಇಲ್ಲ, ಆದರೆ ಆ ಒತ್ತಡ ನಿಭಾಯಿಸುವ ರೀತಿ ವ್ಯಕ್ತಿಯಿಂದ ವ್ಯಕ್ತಿಗೆ ವ್ಯತ್ಯಾಸ. ಹೋಮಿಯೋಪತಿ ಹೇಳೋದು ಇಷ್ಟನೇ, ನೀವು ಯಾವಾಗ ನಿಮ್ಮೊಳಗಿನ ನಿಮ್ಮ ಪರಿಸರದೊಟ್ಟಿಗೆ ಸಹಯೋಗದೊಂದಿಗೆ ಚೆನ್ನಾಗಿ ಬದುಕ್ತೀರೋ ನಿಮಗೆ ರೋಗ ಇಲ್ಲ. ಆದರೆ ಯಾವಾಗ ನಿಮಗೆ ಅದರೊಟ್ಟಿಗೆ ಬದುಕಲಿಕ್ಕೆ ಸಾಧ್ಯ ಆಗೋದಿಲ್ಲ, ಯಾವಾಗ ನಿಮಗೆ ಅದೊಂದು ಕಷ್ಟ ಅಂತ ಅನಿಸ್ತದೆ, ಆಗ ನಿಮಗೆ ರೋಗ ಬರ್ತದೆ. ಇದು ಇವತ್ತಿನ ಅತ್ಯಂತ ಆಧುನಿಕ ನಮ್ಮ ಇದರಲ್ಲಿ ನೋಡಬೇಕಿದ್ರೆ ಜೆನೆಟಿಕ್ಸ್ ಮತ್ತು ಜೆನೆಟಿಕ್ಸ್ ಅಂತ ಇತ್ತು. ಜೆನೆಟಿಕ್ಸ್ ನಮ್ಮ ಎಲ್ಲ ರೋಗಕ್ಕೆ ಕಾರಣವೇ ಜೀನ್ ಅಂತ ಆಯಿತು. ನಮ್ಮ ರೋಗಕ್ಕೆ ಕಾರಣ ಅಲ್ಲ, ನಮ್ಮ ಹಾವ ಭಾವ ನಗು ಯೋಚನೆ ಎಲ್ಲದಕ್ಕೂ ಜೀನ್ ಅಂತ ಕಾರಣ ಅಂತ ಆಯಿತು. ಇವತ್ತಿಗೆ ನಾವು ಅದಕ್ಕಿಂತ ಒಂದು ಹೆಜ್ಜೆ ಮುಂದೆ ಹೋಗಿದ್ದೇವೆ. ಈಗ ನಾವು ಹೇಳೋದು ಜೀನ್ ಅಲ್ಲ, ಎಪಿಜೆನೆಟಿಕ್ಸ್ ಅಂತ ಹೇಳ್ತೇವೆ. ಅಂದರೆ ಜೀನಿಗಿಂತ ಮೇಲೆ ಅದು. ಉದಾಹರಣೆಗೆ ನಮ್ಮಲ್ಲಿ ಕ್ಯಾನ್ಸರ್ ಉತ್ಪತ್ತಿ ಮಾಡುವಂಥ ಸೆಲ್ಗಳು ನಮ್ಮ ಬಾಡಿಯಲ್ಲಿ, ಎಲ್ಲರ ಬಾಡಿಯಲ್ಲಿ ಇದೆ. ಆದರೆ ನಮಗೆ ಕ್ಯಾನ್ಸರ್ ಬರಲಿಕ್ಕಿಲ್ಲ. ಯಾಕೆ ಬರುವುದಿಲ್ಲ? ಅದಕ್ಕೆ ಕಾರಣ ನಾವೇ. ಅಂದರೆ ಹೋಮಿಯೋಪತಿ ಹೇಳುವುದನ್ನೇ, ನಿನಗೆ ಬರುವ ರೋಗಕ್ಕೆ ನೀನೇ ಕಾರಣ, ಹೊರಗಿನ ಕಾರಣಗಳು ಅಲ್ಲ. ಇವತ್ತು ರೋಗದ ಬಗ್ಗೆ ನಾವು ಅದೆಷ್ಟೋ ನಾವು ಹುಡುಕುವುದೇನು ಅಂತ ಹೇಳಿದರೆ ಹೊರಗಿಂದ ಏನು ಕಾರಣ ಇದೆ ಅಂತ ಹುಡುಕ್ತಾ ಇದ್ದೇವೆ. ನಿಜವಾಗಿ ಹೊರಗಿನ ಕಾರಣ ಇಲ್ಲ. ಈಗ ಒಂದೇ ಒಂದು ಸಂದರ್ಭದಲ್ಲಿ ಈಗ ಒಂದೇ ಮನೆಯಲ್ಲಿರುವಂಥ 4-5 ಜನ ಇದ್ದರೆ ಅವ್ರು ಎಲ್ರಿಗೂ ರಕ್ತದೊತ್ತಡ ಬರಬೇಕು ಅಂತಿಲ್ಲ, ಎಲ್ರಿಗೂ ಜ್ವರ ಬರಬೇಕು ಅಂತಿಲ್ಲ.
ಮೊದಲು ಎಲ್ರಿಗೂ ಕೊರೋನಾ ಬರಲಿಲ್ಲ, ಆಮೇಲೆ ಒಬ್ರಿಗೊಬ್ರಿಗೆ ಬಂದಿರ್ಬೋದು, ಎಲ್ರಿಗೂ ಬರಲಿಲ್ಲ. ಈಗ ಒಂದು ವೈರಲ್ ಫೀವರ್ ಬಂದರೆ ಎಲ್ರಿಗೂ ಬರೋದಿಲ್ಲ. ಯಾಕೆ ಬರೋದಿಲ್ಲ? ಅದರಲ್ಲಿ ಇದರ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿ ವ್ಯತ್ಯಾಸ ಇದೆ. ನಮಗೆ ಕೆಲವೊಮ್ಮೆ ನಾವು ಒಳಗಿದ್ದವರಿಗೆ ಹೊರಗೆ ಹೋದರೆ, ಬಿಸಿಲಿಗೆ ಹೋದರೆ ತಲೆನೋವು ಬರ್ಬೋದು, ಮಳೆಗೆ ಹೋದರೆ ಜ್ವರ ಬರ್ಬೋದು. ಆದರೆ ಬಿಸಿಲು ಮಳೆಯಲ್ಲಿ ಯಾವಾಗಲೂ ಆಡುವವರಿಗೆ ಹೋಗುವವರಿಗೆ ಅದು ಬರುವುದೇ ಇಲ್ಲ. ಸೊ ಅಂದರೆ ಅಲ್ಲಿ ಆ ಸಂದರ್ಭ ಅಲ್ಲ ಮುಖ್ಯ. ಆ ಅಲರ್ಜಿ ಇದ್ದವನಿಗೆ ಡಸ್ಟ್ ಸ್ವಲ್ಪ ಅವನಿಗೆ ಧೂಳಿದ್ದರೆ ಕೂಡ ಅವನಿಗೆ ಮತ್ತೆ ಕೂತ್ಕೊಳ್ಳಿಕ್ಕೆಲ್ಲ ನಿಲ್ಲಿಕ್ಕೆಲ್ಲ ದಮ್ ಕಟ್ಟುವವರೆಗೆ ಬರ್ಬೋದು. ಇನ್ನೊಬ್ಬ ಧೂಳಿನಲ್ಲೇ ಕೆಲಸ ಮಾಡ್ತಿರ್ತಾನೆ, ಅವನಿಗೆ ಎಂಥದೂ ಆಗೋದಿಲ್ಲ. ಸೊ ಹಾಗಿದ್ರೆ ಧೂಳಲ್ಲ ಕಾರಣ. ನಾವು ಧೂಳನ್ನು ಹೋಗಿಸಲಿಕ್ಕೆ ಇನ್ಯಾವುದನ್ನೋ ತೆಗೀಲಿಕ್ಕೆ ನೋಡ್ತೇವೆ, ಅದಲ್ಲ ಕಾರಣ. ನಮ್ಮ ಕಾರಣಗಳನ್ನು ಪಟ್ಟಿ ಮಾಡೋದು, ಅದರ ಬಗ್ಗೆ ನಾವು ವಿಶ್ಲೇಷಣೆ ನಮ್ಮದು ಬದಲಾಯಿತು. ಹೋಮಿಯೋಪತಿ ಹೇಳೋದಿಷ್ಟೇ, ನಿಮ್ಮ ರೋಗಕ್ಕೆ ನೀವೇ ಕಾರಣ. ಅಂದರೆ ನಮಗೆ ಯಾವುದು ಒತ್ತಡ ಕೊಡ್ತದೆ ಅದೇ ಕಾರಣ. ನಾವು ಯಾವಾಗ ಹೋಮಿಯೋಪತಿ ಔಷಧಿ ಮಾಡೋದು, ಇದು ಇದರದ್ದು ಅತ್ಯಂತ ಒಂದು ಒಳ್ಳೆಯ ಒಂದು ಇದು. ಹೋಮಿಯೋಪತಿ ಔಷಧಿ ಮಾಡೋದು ಅದನ್ನೇ. ನಮಗೆ ಯಾವುದು ನಮ್ಮ ಪರಿಸ್ಥಿತಿಯನ್ನು ಬದಲಾಯಿಸಲಿಕ್ಕೆ ಸಾಧ್ಯ ಇಲ್ಲ, ಆದರೆ ಪರಿಸ್ಥಿತಿಯನ್ನು ನೋಡುವ ದೃಷ್ಟಿಕೋನ ಬದಲಾಯಿಸಲಿಕ್ಕೆ ಸಾಧ್ಯ ಉಂಟು. ಅದನ್ನು ಹೋಮಿಯೋಪತಿ ಮಾಡ್ತದೆ. ಅದು ಎಷ್ಟು ಚೆನ್ನಾಗಿ ಮಾಡ್ತದೆ ಅಂತ ಹೇಳಿದರೆ ನಮಗೆ ಗೊತ್ತೇ ಆಗೋದಿಲ್ಲ. ನಮಗೆ ತುಂಬ ಕೋಪ ಬರುವ ವ್ಯಕ್ತಿಗೆ ಆಮೇಲೆ ಅಷ್ಟು ಕೋಪ ಬರಲಿಕ್ಕಿಲ್ಲ. ಅಥವಾ ನಮಗೆ ಯಾವುದು ತುಂಬ ಬೇಜಾರಾಯಿತು, ಏನೋ ಒಂದು ವಿಷಯಕ್ಕೆ ನಮ್ಮ ಅತ್ಯಂತ ಪ್ರಿಯ ಯಾರಾದರೂ ಒಬ್ಬರು ಇಲ್ಲದೆ ಆಗ್ಬೋದು, ಮರಣ ಆಗ್ಬೋದು, ಅದನ್ನು ನಮಗೆ ಆ ಒಂದು ಅವರ ಒಂದು ಇಲ್ಲದೆ ಇರೋದನ್ನು ತಾಳಿಕೊಳ್ಳಿಕ್ಕೆ ನಮ್ಮಿಂದ ಆಗಲಿಕ್ಕಿಲ್ಲ. ಆದರೆ ಹೋಮಿಯೋಪತಿ ಔಷಧಿ ಕೊಡಿ, ಅವರಿಗೆ ಅದನ್ನು ತಾಳಿಕೊಳ್ತಾರೆ. ಹಾಂ, ಇದು ನಡೆಯುವಂಥದ್ದು, ಇದನ್ನು ತಡೀಲಿಕ್ಕೆ ಸಾಧ್ಯ ಇಲ್ಲಲ್ಲ ಅಂದರೆ ನಾವು ಅದನ್ನು ಎಕ್ಸೆಪ್ಟ್ ಮಾಡ್ತೇವೆ, ಸ್ವೀಕಾರ ಮಾಡ್ತೇವೆ. ಯಾವಾಗ ಅದನ್ನು ಸ್ವೀಕಾರ ಮಾಡ್ತೇವೆ ಆಗ ಒತ್ತಡ ಹೋಯಿತು. ಸೊ ನಮ್ಮಲ್ಲಿರುವ ಏನು ಧನಾತ್ಮಕ ಅಂಶಗಳನ್ನು ನಾವು ನೋಡೋದೇ ಇಲ್ಲ. ನಮ್ಮಲ್ಲಿ ಏನು ಇಲ್ಲ, ಇರುವುದೆಲ್ಲ ಬಿಟ್ಟು ಇರದೇ ಇರುವುದರೆಡೆಗೆ ತುಡಿಯುವಂಥದ್ದೇ ಈ ಜೀವನ ಅಲ್ಲ, ಅಡಿಗರು ಹೇಳಿದಾಗೆ. ಸೊ ನಾವೆಲ್ಲ ನೋಡೋದು ಅದನ್ನೇ, ಯಾವುದು ನಮ್ಮಲ್ಲಿಲ್ಲ ಅದರ ಬಗ್ಗೆ ನಮಗೆ ಬೇಜಾರು ಪಟ್ಕೊಳ್ಳೋದು. ಸೊ ಹೋಮಿಯೋಪತಿ ಹೇಳೋದು, ಹೋಮಿಯೋಪತಿ ಹೇಗೆ, ಇದು ಥಿಯರಿ ಮಾತ್ರ ಅಲ್ಲ, ಹೋಮಿಯೋಪತಿ ಔಷಧಿ ನಾವು ಕೊಟ್ಟು ನೋಡುವಾಗ ಅದು ತನ್ನಷ್ಟಕ್ಕೆ ತಾನೇ ನಮ್ಮ ಮನಸ್ಸಿನ ಆ ಒಂದು ಉದ್ವೇಗವನ್ನು, ಆ ಒಂದು ಆತಂಕವನ್ನು, ಆ ಒಂದು ಬಗೆಯ ಒಂದು ಏನು ಹೇಳ್ತಾರೆ ಇನ್ಸೆಕ್ಯೂರಿಟಿ, ಅನಿಶ್ಚಿತತೆಯನ್ನು ಕಡಿಮೆ ಮಾಡಿಕೊಡ್ತದೆ. ಆಗ ಅವನಿಗೆ ಬರುವಂಥ ರೋಗ ಕೂಡ ಕಡಿಮೆ ಆಗ್ತಾ ಹೋಗ್ತದೆ. ಸೊ ಎಪಿಜೆನೆಟಿಕ್ಸ್ನಲ್ಲಿ ಬರೋದಿದು, ನಿಂಗೆ ನಿನ್ನಲ್ಲಿ ಯಾವುದೇ ಒಂದು ರೋಗಕಾರಕ ಅಂಶ ಇದ್ದರೂ ಕೂಡ ನೀನು ಡಿಸೈಡ್ ಮಾಡದೆ, ನೀನು ನಿರ್ಧಾರ ಮಾಡದೆ, ನಿನ್ನೊಳಗೆ ಬದಲಾವಣೆ ಬಾರದೆ ಅದು ನಿನಗೆ ರೋಗ ತರಿಸಲಿಕ್ಕೆ ಸಾಧ್ಯ ಇಲ್ಲ. ಇದು ಇವತ್ತಿನ ಅತ್ಯಂತ ಆಧುನಿಕ ಆರೋಗ್ಯದ ಬಗೆಗಿನ ಈಗಿನ ಒಂದು ಆಲೋಚನೆ. ಸೊ ಅದು ಹೋಮಿಯೋಪತಿ 250 ವರ್ಷದ ಹಿಂದೆ ಹೇಳಿದ್ದು. ಹಾಗಾಗಿ ನಾವು ಯಾವಾಗಲೂ ಈ ಔಷಧಿ ಚೆನ್ನಾಗಿ ಉಪಯೋಗ ಮಾಡಿದ್ದೇ ಆದರೆ ಆ ಮನುಷ್ಯ ಚೆನ್ನಾಗಿ ಬದುಕ್ತಾನೆ. ಅವನಿಗೆ ದೊಡ್ಡ ಸ್ಟ್ರೆಸ್ ಅಂತ ಹೇಳೋದು, ಒತ್ತಡ ಅಂತ ಹೇಳಿ ಬರೋದಿಲ್ಲ. ಒತ್ತಡದಿಂದಾಗಿಯೇ ಇವತ್ತಿನ ರೋಗ, ಇವತ್ತಿನ ಎಲ್ಲ ನಾವು ರೋಗಗಳು, ಉದಾಹರಣೆಗೆ ಮೈಗ್ರೇನ್ ಇರ್ಬೋದು, ಅಥವಾ ಗರ್ಭಕೋಶದ ಅಂಡಾಶಯದ ಗುಳ್ಳೆ ಇರ್ಬೋದು, ಥೈರಾಯ್ಡ್ ಇರ್ಬೋದು, ರಕ್ತದೊತ್ತಡ ಇರ್ಬೋದು, ಡಯಾಬಿಟಿಸ್ ಇರ್ಬೋದು, ಲಿಪಿಡ್ ಏನಾದರೂ ತೊಂದರೆ ಇರ್ಬೋದು, ಇನ್ನು ಆಟೋಇಮ್ಯೂನ್ ಡಿಸೀಸಸ್ ಅಂತ ಹೇಳ್ತೀವಿ, ಇದೆಲ್ಲ ಇರ್ಬೋದು. ಇದೆಲ್ಲಕ್ಕೆ ಮೂಲ ನಾವೆಲ್ಲ ಒಟ್ಟಿಗೆ ಸೇರಿಸಿ ನಾವು ಹೇಳಿದ್ದು ಇದೆಲ್ಲ ನಮ್ಮ ಜೀವನ ಶೈಲಿ ರೋಗಗಳು ಅಂತೇಳಿ. ಇದ್ಯಾವುದಕ್ಕೂ ಒಂದು ಕಾರಣ ಇಲ್ಲ. ಜೀವನ ಶೈಲಿ ಅಂತ ಹೇಳಿದರೆ ನಮ್ಮ ಜೀವನದ ಶೈಲಿಯೊಟ್ಟಿಗೆ ಬಂದದ್ದು. ನಮ್ಮ ಜೀವನ ಶೈಲಿ ಅಂತ ಹೇಳಿದರೆ ನಾವೆಲ್ಲ ಚೆನ್ನಾಗಿ ಚೆನ್ನಾಗಿ ಬದುಕುವವರೇ, ಆದರೆ ಆ ಜೀವನ ಶೈಲಿ ಒತ್ತಡವನ್ನೆಲ್ಲವನ್ನು ನಾವು ಒಳಗೆ ಹಿಡಿದು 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 ನಾವು 50 ವರ್ಷ ಆಗುವಾಗ ಒಂದು 4, 5, ಒಂದು 8, 10 ಮಾತ್ರೆ ತಿನ್ನುವವರಿಗೆ ಮುಟ್ತೇವೆ. ಇದನ್ನು ಹೋಮಿಯೋಪತಿ ಏನು ಮಾಡ್ತದೆ ಅಂತ ಹೇಳಿದರೆ, ನೀವು ನಿಮ್ಮ ಆ ಒತ್ತಡವನ್ನು ಕಡಿಮೆ ಮಾಡುವಂಥ ಔಷಧಿಯೇ ಹೋಮಿಯೋಪತಿ ಔಷಧಿ. ಹಾಗಾಗಿ ಹೋಮಿಯೋಪತಿ ಪರಿಸರ ಇಲ್ಲದೆ ಮನುಷ್ಯ ಇಲ್ಲ. ಹಾಗೆ ಪರಿಸರ ಮತ್ತು ಮನುಷ್ಯ ಅಷ್ಟು ಅವಿನಾಭಾವ ಸಂಬಂಧದಲ್ಲಿ ನಡೆಯುವಂಥ, ನಾವೀಗ ಎರಡನ್ನೂ ಬೇರೆ ಬೇರೆ ಮಾಡ್ತಿರುವಾಗ ನಮಗೆ ಬದುಕಲಿಕ್ಕೆ ಅನಿಶ್ಚಿತತೆ ಒಳಗೆ ನಾವು ಬದುಕ್ತಾ ಇದ್ದೇವೆ, ಅದು ತೊಂದರೆ ಆಗ್ತಾ ಉಂಟು.
ಓಕೆ ಸರ್, ಈ ಹೋಮಿಯೋಪತಿ ಚಿಕಿತ್ಸೆ ಬಗ್ಗೆ ಇನ್ನಷ್ಟು ಮಾಹಿತಿ ಅಂತ ಒಂದು ಬ್ರೇಕ್ನ ತಗೊಂಡು ಮತ್ತೆ ಕಂಟಿನ್ಯೂ.
ಸರಿ,
ಆರೋಗ್ಯ ಕಾಳಜಿ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಒಂದು ಪುಟ್ಟ ವಿರಾಮ. ವಿರಾಮದ ಬಳಿಕ ಮತ್ತೊಮ್ಮೆ ಆರೋಗ್ಯ ಕಾಳಜಿ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮಕ್ಕೆ ಸ್ವಾಗತ. ಡಾಕ್ಟರ್, ಈಗ ನಾವು ಬ್ರೇಕ್ಗಿಂತ ಮೊದಲು ಸಾಮಾಜಿಕ ಸ್ವಾಸ್ಥ್ಯ ಕಾಪಾಡುವಲ್ಲಿ ಹೋಮಿಯೋಪತಿಯ ಪಾತ್ರದ ಬಗ್ಗೆ ಮಾತಾಡ್ತಿದ್ವಿ. ಈಗ ಹೋಮಿಯೋಪತಿ ಚಿಕಿತ್ಸೆಯ ಮಹತ್ವ ಏನು ಅನ್ನೋ, ವೈಶಿಷ್ಟ್ಯ ಏನು ಅನ್ನೋ?
ಓಕೆ, ಸರಿ. ಈಗ ಹೋಮಿಯೋಪತಿಯಲ್ಲಿ ಕೆಲವು ವಿಶಿಷ್ಟತೆಗಳಿವೆ. ನಾನು ಒಂದೆರಡು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಒಂದು, ಹೋಮಿಯೋಪತಿ ಯಾವಾಗಲೂ ಅಖಂಡತೆಯನ್ನೇ ಪ್ರತಿಪಾದಿಸ್ತದೆ. ಅಖಂಡತೆ ಅಂದರೆ ಇದರಲ್ಲಿ ತಲೆಯಿಂದ ಅಡಿಯಿಂದ ಮುಡಿಯವರೆಗೆ ಒಬ್ಬ ಮನುಷ್ಯನನ್ನು ತುಂಡು ತುಂಡು ಮಾಡುವುದಿಲ್ಲ. ಅವನ ತಲೆ, ಕಣ್ಣು, ಬಾಯಿ, ಮೂಗು, ಕಾಯಿ, ಕಾಲು, ಗಂಟು ಬೇರೆ ಬೇರೆ ಅಲ್ಲ. ಇದು ಒಂದಕ್ಕೊಂದು ಪೂರಕ, ಒಂದಕ್ಕೊಂದು ಹೊಂದಿಕೊಂಡೇ ಹೋಗುವಂಥದ್ದು. ಅದು ಖಾಲಿ ಅವನ ದೇಹವನ್ನು ಮಾತ್ರ ಅಖಂಡತೆ ಅಂತ ಹೇಳಿ ಅಲ್ಲ. ಈ ಸಾಮಾಜಿಕ ವಿಷಯಕ್ಕೆ ಬರುವಾಗ ಆ ಮನುಷ್ಯ ಮತ್ತು ಅವನ ಪರಿಸರ, ಅಲ್ಲಿಯ ಒಂದು ಅಖಂಡತೆ, ಅವನಿರುವ ಪ್ಲೇಸ್ ಮತ್ತು ಅವನು, ಅದೊಂದು ಅಖಂಡತೆ. ಅಂದರೆ ಹೋಮಿಯೋಪತಿ ಯಾವಾಗಲೂ ನೋಡೋದು ಒಬ್ಬ ಮನುಷ್ಯನನ್ನು, ಆ ಮನುಷ್ಯ ಸಂಪೂರ್ಣವಾಗಿ ಅವನು ನೋಡ್ತದೆ. ಜೊತೆಗೆ ಅವನಿರುವಂಥ, ಈಗ ಅವನು ಕೆಲಸ ಮಾಡುವಂಥ ಜಾಗ ಇರ್ಬೋದು, ಅಥವಾ ಅವನ ಕುಟುಂಬ ಇರ್ಬೋದು, ಅಥವಾ ಅವನ ಸಾಮಾಜಿಕ ಸ್ಥಾನಮಾನ ಇರ್ಬೋದು, ಇದೆಲ್ಲವನ್ನು ಒಟ್ಟಿಗೆ ಸೇರಿಸಿಯೇ ನೋಡ್ತದೆ. ಇದು ನಿಮಗೆ ಯಾವ ರೀತಿಯಲ್ಲಿ ಅರ್ಥ ಆಗ್ತದೆ ಅಂತ ನನಗೆ ಅರ್ಥ ಆಗೋದಿಲ್ಲ. ಅಂದರೆ ಉದಾಹರಣೆಗೆ ಈಗ ಒಂದು ಮಗುವಿಗೆ ಜ್ವರ ಬಂತು. ಈ ಜ್ವರ ಬಂದರೆ ನಾವು ಅದನ್ನು ವೈರಲ್ ಜ್ವರವ ಬ್ಯಾಕ್ಟೀರಿಯಲ್ ಜ್ವರ ಅಂತ ಮಾತ್ರ ನೋಡೋದಲ್ಲ. ಆ ಜ್ವರ ಯಾವಾಗ ಬಂತು, ಹೇಗೆ ಬಂತು, ಇದು ಭಾರಿ ಕೆಲವೊಮ್ಮೆ ನಾನು ನೋಡುವಂಥ ವಿಷಯಗಳು. ಒಂದು ಮಗುವಿಗೆ ಯಾವಾಗಲೂ ಜ್ವರ ಬರ್ತಾಯಿತ್ತು, ಅದಕ್ಕೆ ಮದ್ದು ಕೊಟ್ಟರೆ ಕಡಿಮೆ ಆಗ್ತಿತ್ತು, ಮತ್ತೆ ಬರ್ತಾಯಿತ್ತು. ನಾವು 2-3 ಸಲ ಈ ಒಂದು ಇಂಥದ್ದೇ ಪುನರಾವರ್ತನೆ ಆಗೋದು ನೋಡಿದ್ದೇನು ಅಂತ ಹೇಳಿದರೆ, ಅವನ ತಂದೆ ಕೂಡ ವೈದ್ಯರೇ. ಅವರು ಪ್ರತಿ ತಿಂಗಳು ಒಂದು ತಮಿಳುನಾಡಿಗೆ ಅವರ ಒಂದು ಚಿಕಿತ್ಸೆಗೆ ಕೊಡಲಿಕ್ಕೆ ಹೋಗ್ತಾಯಿದ್ರು. ಯಾವಾಗ ಇವರು ಮನೆಯಿಂದ ಹೋಗ್ತಾರೆ ಆ ದಿವಸ ಮಗುವಿಗೆ ಜ್ವರ ಬರ್ತದೆ. ನೋಡಿ, ಇದು ನಮ್ಮ ಸಾಮಾನ್ಯ ದಿನನಿತ್ಯದ ದಿನಚರಿಯಲ್ಲಿ ಇದೊಂದು ದೊಡ್ಡ ವಿಷಯ ಅಂತ ನಮಗೆ ಅನ್ನಿಸ್ಲಿಕ್ಕಿಲ್ಲ. ಆದರೆ ಹೋಮಿಯೋಪತಿಯಲ್ಲಿ ಇದೇ ವಿಷಯ. ಆ ಮಗುವಿಗೆ ತಂದೆ ಹೋದ ಕೂಡಲೇ ಜ್ವರ ಬರ್ತದೆ.
ಬ್ಯಾಕ್ಟೀರಿಯಾ ವೈರಸ್ ಈ ಭೂಮಿಯಲ್ಲಿ ಎಲ್ಲ ಕಡೆ ಇದೆ. ಅದು ಅದೇ ದಿವಸ ಯಾಕೆ ಆ ಮಗುವಿಗೆ ಬರಬೇಕು? ಹಾಗಿದ್ರೆ ಆ ಮಗು ಮತ್ತು ಆ ತಂದೆ ಅವರೊಳಗಿನ ಸಂಬಂಧ ಹಾಗೆ. ಮಗುವಿಗೆ ಅದನ್ನು ಹೇಳಲಿಕ್ಕೆ ಆಗ್ತಾ ಇಲ್ಲ. ಚಿಕ್ಕ ಮಗು, 2 ವರ್ಷ, 1 ವರ್ಷ, 2 ವರ್ಷದ ಮಗು ಹೇಳಲಿಕ್ಕೆ ಆಗ್ತಾ ಇಲ್ಲ. ಸೊ ನಾವು ಅದನ್ನು ಅರ್ಥ ಮಾಡಿಕೊಂಡು ನಮ್ಮ ಹತ್ರ ಔಷಧಿ ಇದೆ,
ತಂದೆನ ಮಿಸ್ ಮಾಡ್ಕೊಂಡಾಗ ಜ್ವರ ಬರುವಂತ.
ಎಸ್ ಬರೋದು. ಅದಕ್ಕೆ ನಮಗೆ ಅದೊಂದು ಗ್ರೀಫ್. ಆ ಗ್ರೀಫ್ಗೆ ನಮ್ಮ ಹತ್ರ ಔಷಧಿ ಇದೆ. ಆ ಔಷಧಿ ಹೆಸರು ಇಗ್ನೇಷಿಯಾ ಅಂತೇಳಿ. ನಾವು ಅದು ಮದ್ದು ಒಂದೇ ಒಂದು ಸಲ ಕೊಟ್ಟರೆ ಆಯಿತು. ಆಮೇಲೆ ಇವತ್ತಿನವರೆಗೆ, ಇದು ನಾನು 5 ವರ್ಷ ಹಿಂದಿನ ವಿಷಯ ಹೇಳಿದ್ದು, ಇವತ್ತಿನವರೆಗೆ ಮಗುವಿಗೆ ಜ್ವರ ಬರಲಿಲ್ಲ. ಅಂದರೆ ಹೋಮಿಯೋಪತಿಯ ನಿಮಗೆ ವಿಶೇಷತೆ ಅಲ್ಲಿ. ನಾವು ಯಾವಾಗ ನಮ್ಮ ಸುತ್ತಮುತ್ತಲ ಜೊತೆಗೆ ಆ ವ್ಯಕ್ತಿಯನ್ನು ಹೊಂದಿಸಿಕೊಳ್ತೇವೆ, ಅಲ್ಲಿ ನಾವು ಅದಕ್ಕೆ ಒಂದು ಮೀನಿಂಗ್ ನೋಡ್ತೇವೆ, ಅಲ್ಲಿ ಏನೋ ಒಂದು ಅರ್ಥ ಉಂಟು. ಆ ಅರ್ಥದೊಟ್ಟಿಗೆ ಹೋದಾಗ ನಿಮಗೆ ಔಷಧಿ ಜಾಸ್ತಿ ಬೇಕಾಗೋದಿಲ್ಲ, ಕಡಿಮೆ ಔಷಧಿಯಲ್ಲಿ ಗುಣ ಮಾಡಲಿಕ್ಕೆ ಆಗ್ತದೆ. ಇನ್ನೊಂದು ವಿಷಯ ಹೇಳ್ತೇನೆ. ಈಗ ನಾವೆಲ್ಲ ಹೇಗಿದ್ದೇವೆ ಅಂತ ಹೇಳಿದರೆ, ಹಾಂ ಅವನಿಗೆ ಶುಗರ್ ಬಂತಾ, ಸರಿ ಮದ್ದು ತಗೊಂಡ್ರಾಯ್ತು. ಅವನಿಗೆ ವಾತ ಬಂತಾ, ಸರಿ ಮದ್ದು ತಗೊಂಡ್ರಾಯ್ತು. ಥೈರಾಯ್ಡಾ, ಸರಿ ಇನ್ನು ವರ್ಷಗಟ್ಟಲೆ ಮತ್ತೆ ತಗೊಳ್ತಾ ಇರುವ. ಅಂದರೆ ನಾವು, ನಮ್ಮ ಮಾಧ್ಯಮ, ನಮ್ಮವರೆಲ್ಲರೂ, ನಮ್ಮ ವೈದ್ಯರು, ಪ್ರತಿಯೊಂದು ನಮ್ಮ ಎಲ್ಲ ಪುಸ್ತಕಗಳು ಹೇಳೋದಿಷ್ಟೇ, ರೋಗ ಬಂತ, ದೀರ್ಘಕಾಲೀನ ರೋಗ ಬಂತ, ಅದರೊಟ್ಟಿಗೆ ಬದುಕಲಿಕ್ಕೆ ಕಲಿ. ನಾವು ಯಾವತ್ತೂ ಇದನ್ನು ಯಾವಾಗಲೂ ಇದನ್ನು ಬಿಟ್ಟಿದ್ದೇವೆ, ಯಾವುದನ್ನು ರೋಗ ಗುಣ ಮಾಡಲಿಕ್ಕೆ ಆಗ್ತದೆ ಅಂತ ಹೇಳೋದು. ಈಗಿನ ಎಲ್ಲ ರೋಗಗಳು ಒಮ್ಮೆ ಬಂದ ಮೇಲೆ ನಮ್ಮ ಒಳಗೆ, ನಮ್ಮ ಮನೆಯೊಳಗೆ ಅದು ಮನೆ ಮಾಡಿ ನಮ್ಮೊಟ್ಟಿಗೆ ಇರ್ತವೆ, ಹೋಗುವುದಿಲ್ಲ. ಬೇಕಿದ್ದರೆ ಸ್ವಲ್ಪ ಜಾಗ ಜಾಸ್ತಿ ಮಾಡಿ ಮಾಡಿಕೊಂಡು ಅದರದ್ದೇ ಜಾಗ ಜಾಸ್ತಿ ಆಗ್ತದೆ, ಮಾತ್ರೆಗಳ ಸಂಖ್ಯೆ ಜಾಸ್ತಿ ಆಗ್ತದೆ. ಆದರೆ ನಾವು ರೋಗಮುಕ್ತರಾಗಿ ಬದುಕಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ.
ಹೌದು.
ಇದು ವಿಷಾದನೀಯ. ನಾವು ಇವತ್ತು ಹಾಗೆ ಅಲ್ಲಾಗಬೇಕಾದ್ದು. ಯಾವತ್ತೋ ಮೊದಲು ವಿಶ್ವ ಆರೋಗ್ಯ ಸಂಸ್ಥೆ ಹೇಳಿತು, ನಾವು ಎಲ್ರಿಗೂ ಆರೋಗ್ಯ, 2000 ಇಸವಿಗೆ ಎಲ್ರಿಗೂ ಆರೋಗ್ಯ. ಅದು ಬಂದು ಎಲ್ಲಿಯೋ ಹೋಯಿತು. ಆಮೇಲೆ ಬಂದ ಕಾಯಿಲೆಗಳೆಷ್ಟು? ಯಾವುದಾದ್ರೂ ಕಾಯಿಲೆ ನಮ್ಮಲ್ಲಿಂದ ಹೋಗಿದೆಯಾ? ಹೋಗ್ತಾ ಇಲ್ಲ. ಅದು ಹೋಗಲಿಲ್ಲ ಅಂತೇಳಿ ನಮಗೆ ಬೇಜಾರಿದೆಯಾ? ಅದು ಇಲ್ಲ. ಯಾಕಂತ ಹೇಳಿದರೆ ನಾವು ಅದರೊಟ್ಟಿಗೆ ಹೊಂದಿಕೊಂಡು ಹೋಗಿದ್ದೇವೆ.
ಅದರ ಜೊತೆ ಬಂದು
ಹೋಮಿಯೋಪತಿ ಇದನ್ನು ಯಾವತ್ತೂ ಒಪ್ಪುವುದಿಲ್ಲ. ಹೋಮಿಯೋಪತಿ ಔಷಧಿಯಲ್ಲಿ ನಾವು ರೋಗವನ್ನು ಗುಣ ಮಾಡಲಿಕ್ಕೇ ನೋಡ್ತೇವೆ. ಗುಣವಾಗುವ ರೋಗಗಳಲ್ಲಿ ಅಂದರೆ ಕ್ಯಾನ್ಸರನ್ನು ಸೇರಿಸಿ ಗುಣ ಮಾಡಲಿಕ್ಕೆ ಆಗ್ತದೆ ಅಂತ ಹೇಳುವಂಥದ್ದೇ ಹೋಮಿಯೋಪತಿಯ ತತ್ವ. ಅದರ ರೀತಿಯಲ್ಲೇ ನಾವು ಹೋಗ್ತೇವೆ. ಜೀವನ ಪರ್ಯಂತ ಔಷಧಿ ಕೊಡುವುದು ಅಂತ ಹೇಳುವಂಥದ್ದು ನಾವು ಒಂದು ರೀತಿಯಲ್ಲಿ ಚಿಕಿತ್ಸೆಯ ವಿಫಲತೆಯೇ ಸರಿ. ಅದು ಚಿಕಿತ್ಸೆ ಅಲ್ಲ. ಅದು ನಾವು ಅಲ್ಲಿಂದ ಅಲ್ಲಿಗೆ ಇವತ್ತು ನೀವು ಒಂದು ಮತ್ತೆ ಗಂಟೆ ಸರಿ ಇರ್ತೀರಿ, ನಾಳೆ ಬೆಳಿಗ್ಗೆ ವಾಪಸ್ ತಗೊಳ್ಳೋದಿದ್ದರೆ ನೀವು ಮೊದಲನಾಗೆ ಆಗ್ತೀರಿ. ಹಾಗೆ ನೀವು ರೋಗವನ್ನು ಗುಣ ಮಾಡಲಿಲ್ಲ, ನೀವು ಅದನ್ನು ಅಲ್ಲಿಂದ ಅಲ್ಲಿಂದಿಗೆ ಸಮಾಧಾನ ಮಾಡಿಸಿ ಕೂತ್ಕೊಳಿಸಿದ ಮಾತ್ರ. ಕೂಗುವ ಮಗುವಿಗೆ ಒಂದು ಏನೋ ಒಂದು ಚಾಕ್ಲೇಟ್ ಏನಾದ್ರು ಕೊಟ್ಟ ಹಾಗೆ ಅಷ್ಟೇ.
ಜೋಗುಳಾಡಿ
ಆದರೆ ನೀವು ಗುಣ ಮಾಡಲಿಕ್ಕೆ ನೋಡಲಿಲ್ಲ. ಯಾವಾಗ ನೀವು ಗುಣ ಮಾಡೋದಿಲ್ಲ ಆಗ ನಿಮ್ಮ ಚಿಕಿತ್ಸೆ ಅದು ವೈಫಲ್ಯ ಚಿಕಿತ್ಸೆ. ಆದರೆ ನಾವೀಗ ಅದರ ಹಿಂದೆಯೇ ಹೋಗ್ತಾ ಇದ್ದೇವೆ. ಸೊ ಹೋಮಿಯೋಪತಿ ಈ ರೀತಿಯಲ್ಲಿ ನಮ್ಮನ್ನು ಅಖಂಡವಾಗಿ ಎಲ್ಲೋ ನೋಡಿದೆ. ಕೆಲವರಿಗೆ ಅವರ ಉದ್ಯೋಗದ ಪ್ಲೇಸ್ನಲ್ಲಿ ಏನೋ ಪ್ರಾಬ್ಲಮ್ ಇರ್ಬೋದು, ಕೆಲವರಿಗೆ ಅತ್ತೆ ಸೊಸೆಯೊಳಗಿನ ಒಂದು ಸಂಕೀರ್ಣ ಸಂಬಂಧದಲ್ಲಿ ತೊಂದರೆ ಬರ್ತದೆ. ಇದನ್ನು ಅರ್ಥ ಮಾಡಿಕೊಳ್ಳಿ ಹೆಚ್ಚಿನ ವೈದ್ಯರು ಹೋಗುವುದಿಲ್ಲ. ನಮ್ಗೆ ಏನು ಬೇಕಾಗಿದೆ ಇವತ್ತು ಅಂತ ಹೇಳಿದರೆ ಒಂದು ಯಾವುದಾದ್ರೂ ಒಂದು ಬ್ಲಡ್ ರಿಪೋರ್ಟ ಅಥವಾ ಏನಾದರೂ ಒಂದು ಎಕ್ಸ್ರೇ ರಿಪೋರ್ಟ್, ಏನಾದರೂ ರಿಪೋರ್ಟ್ ಇದ್ದರೆ ಸಾಕಾಗ್ತದೆ. ರಿಪೋರ್ಟ್ ಏನಾಗ್ತದೆ, ಅದಕ್ಕೆ ಜೀವ ಇಲ್ಲ. ಜೀವ ಇರುವಂಥವರಿಗೆ ಅದಕ್ಕಿಂತ ಹೆಚ್ಚಿನ ತೊಂದರೆ ಇದೆ. ನಮ್ಮ ಹೋಮಿಯೋಪತಿ ಔಷಧಿ ಮಾಡಬೇಕಿದ್ರೆ ರೋಗದ ಅರ್ಥೈಸುವಿಕೆಯನ್ನು ನಿಮ್ಮ ಲ್ಯಾಬ್ ರಿಪೋರ್ಟ್ ಬರುವ ಮೊದಲೇ ನಾವು ಚಿಕಿತ್ಸೆ ಕೊಡಲಿಕ್ಕೆ ಸಾಧ್ಯ ಉಂಟು. ಅಂದರೆ ನಾವು ಅಲ್ಲಿಯವರೆಗೆ ಕಾಯಬೇಕು ಅಂತಿಲ್ಲ, ಅದಕ್ಕೆ ಮೊದಲೇ ನಮಗೆ ಚಿಕಿತ್ಸೆ ಅಂದರೆ ನಾವು ಆ ರೋಗ ಲಕ್ಷಣಗಳು ಸಾಕು, ಆ ವ್ಯಕ್ತಿಗೆ ಬರುವಂತಹ ತೊಂದರೆ. ಈಗ ಯಾವುದಾದ್ರೂ ಏನೋ ರೋಗ ಚಿಹ್ನೆ ಅಂತ ಹೇಳಿದರೆ ನಾವೇನು ಹೇಳ್ತೇವೆ, ಆ ವ್ಯಕ್ತಿಯ ಮಾನಸಿಕ ಅಥವಾ ದೈಹಿಕವಾಗಿ ಅದು ಹೇಳುದು ನಿಮ್ಮ ಹತ್ರ, ನನಗೆ ತೊಂದರೆ ಇದೆ, ಮದ್ದು ಕೊಡು ಮದ್ದು ಕೊಡು ಅಂತ ಹೇಳ್ತಾ ಇದೆ. ನಾವು ಅದನ್ನು ಅಲ್ಲಿಂದ ಅಲ್ಲಿಗೆ ಅದು ಮೀಡೋದಲ್ಲ, ಅದು ಹೇಗೆ ಬರ್ತಾ ಉಂಟು, ಯಾಕೆ ಬರ್ತಾ ಉಂಟು ಅದನ್ನೆಲ್ಲ ನೋಡಿ ಒಟ್ಟಿಗೆ ಸೇರಿಸಿ ಅದಕ್ಕೆ ಔಷಧಿ ಕೊಡ್ತೇವೆ. ಸೊ ಆ ಔಷಧಿಯಿಂದ ಅದು ಗುಣ ಆಗ್ತದೆ. ಸೊ ಹೋಮಿಯೋಪತಿ ಔಷಧಿ ಹೀಗೆ ಅಖಂಡತೆಯನ್ನು ಪ್ರತಿಪಾದಿಸುವಂಥ ಪದ್ಧತಿಯೇ ಹೋಮಿಯೋಪತಿ. ಇನ್ನು ಹೋಮಿಯೋಪತಿಯ ತತ್ವ ಅನುರೂಪತಾ ತತ್ವ. ಇದು ಎಲ್ಲಿಂದ ಬಂತು? ಇದು ಡಾಕ್ಟರ್ ಸ್ಯಾಮ್ಯುಯಲ್ ಹನಿಮ್ಯಾನ್ ಅಂತ ಮನುಷ್ಯ, ಒಬ್ಬ ಅಲೋಪತಿ ಡಾಕ್ಟರ್ ಅವತ್ತಿದ್ದು, 1755 ಹುಟ್ಟಿದವರು ಜರ್ಮನಿಯಲ್ಲಿ. ಅವರು ಕಂಡುಹಿಡಿದದ್ದು ಅದು 1796ರಲ್ಲಿ. ಆದರೆ ಆ ತತ್ವ ಆವತ್ತಿದ್ದಲ್ಲ, ಅದನ್ನು ಒಂದು 2 ಶತಮಾನಕ್ಕಿಂತ ಮೊದಲು ಅದೇ ತತ್ವವನ್ನು ಹಿಪೋಕ್ರೆಟ್ಸ್ ಹುಡುಕಿದ್ದ, ಅವ ಹೇಳಿದ್ದ. ಅದು ಆಗದ್ದೂ ಅಲ್ಲ, ಆ ತತ್ವ ಅದಕ್ಕಿಂತಲೂ 5-6 ಶತಮಾನದ ಮೊದಲು ಭಾರತದಲ್ಲಿ ಕಂಡುಹಿಡಿದದ್ದು. ಇದು ನಮಗೆ ಆಶ್ಚರ್ಯ ಆಗ್ಬೋದು. ಇದು ಭಾರತದಲ್ಲಿ ಮದ್ಭಾಗವತದಲ್ಲಿ ನಾರದ ಮಹರ್ಷಿಗಳು ಈ ವಿಷಯವನ್ನು ಹೇಳ್ತಾರೆ. ಯಾವ ವಸ್ತು ರೋಗಕಾರಕ ಆಗ್ತದೆಯೋ ಅದೇ ವಸ್ತುವನ್ನು ಪರಿವರ್ತಿತ ರೂಪದಲ್ಲಿ ಅದರ ಡೋಸೇಜನ್ನು ಸ್ವಲ್ಪ ಚೇಂಜ್ ಮಾಡಿದರೆ ಅದೇ ವಸ್ತು ನಮಗೆ ರೋಗ ಗುಣ ಮಾಡಲಿಕ್ಕೆ ಸಹಾಯ ಮಾಡ್ತದೆ. ಇದು ವೇದವ್ಯಾಸರಿಗೆ ನಾರದ ಮಹರ್ಷಿಗಳು ಹೇಳಿದ್ದು. ಅದು 7-8 ಸಾವಿರ ವರ್ಷಗಳ ಹಿಂದಿನ ಮಾತು ಅದು. ಆದರೆ ಪದ್ಧತಿಯಾಗಿ ಅದನ್ನು ತಂದದ್ದು ಡಾಕ್ಟರ್ ಸ್ಯಾಮ್ಯುಯಲ್ ಹನಿಮ್ಯಾನ್. ಸೊ ಇದು ಈ ಒಂದು ಹೋಮಿಯೋಪತಿಯ ವಿಶಿಷ್ಟತೆ.
ಓಕೆ ಡಾಕ್ಟರ್, ನಾವು ಕೊರೋನಾ ಟೈಮಲ್ಲಿ ನೋಡಿದ್ವಿ, ತುಂಬ ಜನ ರೋಗನ ತಡೆಗಟ್ಟಲಿಕ್ಕೋಸ್ಕರ ಹೋಮಿಯೋಪತಿ ಔಷಧಿಗಳನ್ನು ತಗೊಳ್ತಾ ಇದ್ರು ಅಥವಾ ಅದರ ಬಗ್ಗೆ ಜಾಸ್ತಿ ಇಂಟ್ರೆಸ್ಟ್ ತೋರಿಸ್ತಾ ಇದ್ರು. ಅಂದರೆ ಅಂಥ ಔಷಧಿಗಳಿತ್ತ ಅಥವಾ ಔಷಧಿಗಳಿದೆಯಾ ಅನ್ನುವಂಥದ್ದು?
ತುಂಬ ಅದೇ ನೋಡಿ, ಈ ಒಂದು ವಿಚಾರ ಹೆಚ್ಚಿನವರಿಗೆ ಒಂದು ಸ್ವೀಕರಿಸಲಿಕ್ಕೆ ಒಂದು ಕಷ್ಟ. ಅಂದರೆ ರೋಗ ಬರುವ ಮೊದಲೇ ಅದನ್ನು ಬಾರದಾಗೆ ತಡೆಯಲಿಕ್ಕೆ ಆಗ್ತದಾ? ನಾವೀಗ ಕೇಳ್ತೇವೆ ವ್ಯಾಕ್ಸಿನ್ಗಳನ್ನು ಮಾತ್ರ, ಆದರೆ ವ್ಯಾಕ್ಸಿನ್ ಇಲ್ಲದೆ ಆಗ್ತದಾ? ಕೊರೋನಾ ಅದಕ್ಕಿಂತ ಅತ್ಯಂತ ಉತ್ತಮ ಉದಾಹರಣೆ, ಇತ್ತೀಚಿನ ಉದಾಹರಣೆ. ಕೊರೋನಾ ಸಮಯದಲ್ಲಿ ಭಾರತ ಸರ್ಕಾರ ಹೇಳಿದಂಥ ಒಂದು ಮದ್ದು ಆರ್ಸಾಲ್ವ್ ಅಂತ ಹೇಳುವಂಥದ್ದು ಹೋಮಿಯೋಪತಿ ಮದ್ದು ಕೊಡಲಿಕ್ಕೆ. ನಾವು ಮಂಗಳೂರಿನಲ್ಲಿ ಕೂಡ ಈ ಔಷಧಿಯನ್ನು ಎಲ್ಲ ಕಡೆ ಅಂತ ಹೇಳಿದರೆ ಎಲ್ಲಿ ಎಲ್ಲ ವೈದ್ಯರು, ಎಲ್ಲ ಚಿಕಿತ್ಸಾಲಯಗಳು ಸಂಪೂರ್ಣ ಬಂದ, ಯಾರಿಗೂ ಕೂಡ ಔಷಧಿ ಸಿಗದ ಸಮಯದಲ್ಲಿ ನಾವು ಹೊರಗೆ ಬಂದು ಆಶಾ ವರ್ಕರ್ಸಿಗೆ ಮತ್ತು ಹೋಮ್ ಗಾರ್ಡ್ಸಿಗೆ, ದಕ್ಷಿಣ ಕನ್ನಡದ ಇಡೀ ಪೊಲೀಸ್ ವ್ಯವಸ್ಥೆಗೆ ಮತ್ತು ಪತ್ರಕರ್ತರಿಗೆ ಎಲ್ರಿಗೂ ನಾವು ಈ ಔಷಧಿಯನ್ನು ಕೊಟ್ಟಿದ್ದೇವೆ. ಇದೇ ರೀತಿ ಇಡೀ ಭಾರತದಲ್ಲಿ ಇದು ನಡೆದಿದೆ. ಆಮೇಲೆ ಅದರ ಮೇಲೆ ಅನಾಲಿಸಿಸ್ ನಡೆದಿದೆ, ಅದು ನಿಜವಾಗ್ಲೂ ವರ್ಕ್ ಆಗಿದೆ ಅಂತೇಳಿ. ಅದರ ಪ್ರಕಾರ ಕೇರಳ ಗೌರ್ಮೆಂಟ್ ಅದರ ಬಗ್ಗೆ ಅನಾಲಿಸಿಸ್ ಮಾಡಿದ್ದು ತುಂಬ ಕಡೆ ಆಗಿದೆ. ಅದರೆಲ್ಲದರಲ್ಲಿ ಅದರ ಒಂದು ಇಂಪ್ಯಾಕ್ಟ್ ಅಂದರೆ ಅದು ಬಹಳ ಚೆನ್ನಾಗಿ ಕೆಲಸ ಯಶಸ್ವಿ ಆಯಿತು ಅಂತ ಹೇಳುವಂಥ ರಿಪೋರ್ಟ್ಗಳಿಗೆ ಬೇಕಾದಷ್ಟಿವೆ. ಇದು ನಮಗೆ ಆ ಸಮಯದಲ್ಲಿ ನಮಗೆ ರೋಗ ಬರ್ತಂತೆ ನಮಗೇನು ಹೆದರಿಕೆ ಇರಲಿಲ್ಲ. ಯಾಕೆ ಇರಲಿಲ್ಲ ಅಂತ ಹೇಳಿದರೆ, ನಮ್ಮ ಅದಕ್ಕಿಂತ ಮೊದಲ ಅನುಭವ ಚಿಕನ್ ಗುನ್ಯದಲ್ಲಿ ಆಗಿತ್ತು. ಚಿಕನ್ ಗುನ್ಯ ಬರೋ ಸಮಯದಲ್ಲಿ ಇದೇ ರೀತಿಯಲ್ಲಿ ಜನರು ಗಂಟು ನೋವಿನ ಕೆಳಗೆ ಬೀಳ್ತಾಯಿದ್ರು, ಕ್ಯೂವಲ್ಲಿ ನಿಲ್ತಾಯಿದ್ರು, ನಿಂತಲ್ಲೇ ಬೀಳ್ತಾಯಿದ್ರು. ನಾವು ಬಾರದ ಹಾಗೆ ಔಷಧಿಯನ್ನು ಕೊಡ್ತಾ ಇದ್ದೆವು. ನಾವು ಹೋದಲ್ಲಿ ನಾವೆಲ್ಲ ಹೋಗ್ತಾ ಇದ್ದಂಥ ಕೆಲವು ಪ್ರೈಮರಿ ಹೆಲ್ತ್ ಸೆಂಟರ್ ಇರ್ಬೋದು, ಅಲ್ಲಿಯ ವೈದ್ಯರಿಗೆ ಕೂಡ ನೆಕ್ಸ್ಟ್ ಟೈಮ್ ಮತ್ತಿನ ಸಲ ಹೋಗುವಾಗ ಅವರಲ್ಲಿ ಇರೋದಿಲ್ಲ, ಅವರಿಗೆ ಚಿಕನ್ ಗುನ್ಯ ಬಂದಿರ್ತದೆ. ನಮಗೆ ಮಾತ್ರ ಬರಲೇ ಇಲ್ಲ. ನಾವೊಂದು ಸಾಧಾರಣ 2 ಲಕ್ಷದಿಂದ 2.5 ಲಕ್ಷ ಜನರಿಗೆ ಔಷಧಿ ವಿತರಿಸಿದ್ದೇವೆ. ನಮಗೆ ಯಾರು ವಿತರಿಸಿದ್ದೇವೆ, ನಮಗೆ ಒಬ್ಬರೇ ಒಬ್ಬರಿಗೆ ಚಿಕನ್ ಗುನ್ಯ ಬರಲಿಲ್ಲ. ಸೊ ಅದರಲ್ಲಿ ಅಂದರೆ ಹೋಮಿಯೋಪತಿ ಔಷಧಿಗಳಲ್ಲಿ ನಿಮಗೆ ಅವು ರೋಗ ಬಾರದ ಹಾಗೆ ತಡೆಗಟ್ಟುವಂಥ ಸಾಮರ್ಥ್ಯ ಇದೆ. ಇದನ್ನು ಎಲ್ಲ ಬಗೆಯ ರೋಗ, ಈಗ ವೈರಲ್ ಜ್ವರ ಬರೋದು ಬೇಡ ಅಂತೇಳಿ ನೀವು ತಗೊಳ್ಳಿ, ಬರೋದಿಲ್ಲ. ಯಾವ ಟೈಮಲ್ಲಿ ನಿಮಗೆ ಬರುವಂಥ ಸಮಯದಲ್ಲಿ ಬರೋದಿಲ್ಲ. ಹೀಗೆ ಹಲವಾರು ಯಾವ ಕಾಯಿಲೆ, ಹೆಚ್ಚಿನೆಲ್ಲ ಕಾಯಿಲೆ, ಸಾಂಕ್ರಾಮಿಕ ರೋಗಗಳು ಬರೋದಿಲ್ಲ. ಮಲೇರಿಯಾವನ್ನು ಆಗಾಗ ಮಲೇರಿಯಾ ಬರುವವರಿಗೆ, ಕೆಲವರಿಗೆ ಮಲೇರಿಯಾ ಯಾಕಂದರೆ ಅದು ಲಿವರಲ್ಲಿ ಅದರ ಒಂದು ಉಳ್ಕೊಳ್ತದೆ, ಅದು ಮತ್ತೆ ಮತ್ತೆ ಅದಕ್ಕೆ ಇನ್ನೊಮ್ಮೆ ರಿಪೀಟ್ ಇನ್ಫೆಕ್ಷನ್ ಬರೋದಂತ ಉಂಟು. ನೀವು ಹೋಮಿಯೋಪತಿ ಔಷಧಿ ಕೊಡಿ, ಅವರಿಗೆ ಮತ್ತೆ ಮಲೇರಿಯಾ ಬರೋದಿಲ್ಲ. ಇದು ಬಾರದಾಗೆ ಮಾಡಲಿಕ್ಕೆ ಕೊಡುವಂಥ ಬೇರೆ ಔಷಧಿಗಳು ಇಷ್ಟು ಪರಿಣಾಮಕಾರಿಯಾಗಿ ಕೆಲಸ ಮಾಡೋದು ಕೂಡ ಇಲ್ಲ. ಸೊ ಹೋಮಿಯೋಪತಿಯಲ್ಲಿ ಈ ರೋಗ ಬಾರದಂತೆ ತಡೆಗಟ್ಟುವಂಥ ಔಷಧಿಗಳು ಬಹಳಷ್ಟಿವೆ, ಬಹಳ ಪರಿಣಾಮಕಾರಿ. ಅದನ್ನು ತಗೊಂಡದ್ದೇ ಆದರೆ ರೋಗ ಬಾರದೆ ನಮ್ಮ ಆರೋಗ್ಯ ಸ್ಥಿರವಾಗಿರ್ತದೆ.
ಡಾಕ್ಟರ್, ಈಗ ಏಪ್ರಿಲ್ 10 ವಿಶ್ವ ಹೋಮಿಯೋಪತಿ ದಿನ ಅಂತ ಆಚರಿಸ್ತಾರೆ. ಸೊ ಕೊನೆಯದಾಗಿ ಅದಕ್ಕೆ ನಿಮ್ಮ ಸಂದೇಶವನ್ನು ವೀಕ್ಷಕರಿಗೆ ಹೇಳಬೇಕು.
ನೋಡಿ, ಹೋಮಿಯೋಪತಿ ಅಂತ ಹೇಳುವಂಥ ಒಂದು ವಿಶಿಷ್ಟ ವೈದ್ಯ ಪದ್ಧತಿ. ನಾವು ಇವತ್ತು ಒಂದೊಂದು ಪದ್ಧತಿಯೋ ಅಥವಾ ಒಂದೊಂದು ಪತಿಯನ್ನೋ ಹಿಡ್ಕೊಂಡು ನಾವು ಗೋಡೆ ಕಟ್ಟಬಾರ್ದು. ನಮ್ಮ ಎಲ್ಲ ವೈದ್ಯ ಪದ್ಧತಿಗಳಿರುವುದು ಮನುಷ್ಯನ ಆರೋಗ್ಯವನ್ನು ವೃದ್ಧಿಸಲಿಕ್ಕೆ, ಆರೋಗ್ಯವನ್ನು ಕಾಪಾಡುವುದಕ್ಕಾಗಿ ಬೇಕಾಗಿ ಮಾತ್ರ. ಅದರಲ್ಲಿ ಹೋಮಿಯೋಪತಿಗೆ ಅದರದ್ದೇ ಆದಂಥ ಮಹತ್ವವಾದ ಸ್ಥಾನ ಇದೆ. ನಾವೆಲ್ಲ ಪದ್ಧತಿಗಳು ಒಟ್ಟಿಗೆ ಸೇರಿ ಕೆಲಸ ಮಾಡಿದ್ದೇ ಆದರೆ, ಸಂಯೋಜಕವಾಗಿ ಕೆಲಸ ಮಾಡಿದ್ದೇ ಆದರೆ, ನಮ್ಮ ಜನರ, ಈ ಸಮಾಜದ, ಈ ರಾಷ್ಟ್ರದ ಒಂದು ಸ್ವಾಸ್ಥ್ಯವನ್ನು ಉತ್ತಮ ಮಟ್ಟಕ್ಕೆ ಏರಿಸ್ಬೋದು, ಅದರೊಟ್ಟಿಗೆ ನಮ್ಮ ದೇಶವನ್ನು ಬಲಿಷ್ಠವಾಗಿ ಮಾಡ್ಬೋದು ಅಂತ ಹೇಳುವಂಥದ್ದು ನನ್ನ ಮಾತು. ನೀವೆಲ್ಲ ಹೋಮಿಯೋಪತಿಯ ಒಂದು ಒಳ್ಳೆಯ ಒಂದು ಲಕ್ಷಣಗಳು, ಒಳ್ಳೆಯ ಒಂದು ಸಾಮರ್ಥ್ಯವನ್ನು ಅರಿತಿದ್ದಾದರೆ ಅದರಿಂದಾಗಿ ನಿಮ್ಮ ಆರೋಗ್ಯವು ಚೆನ್ನಾಗ್ತದೆ, ದೇಶದ ಆರೋಗ್ಯವು ಚೆನ್ನಾಗ್ತದೆ. ನಮಸ್ಕಾರ.
ಡಾಕ್ಟರ್, ಈಗ ವಿಶ್ವ ಹೋಮಿಯೋಪತಿ ದಿನದ ಶುಭಾಶಯನ ನಿಮಗೆ ನಮ್ಮ ಎಲ್ಲ ಟೀಮ್ನ ಪರವಾಗಿ ಹೇಳ್ತಾ, ಅಂದರೆ ಇಷ್ಟೊತ್ತು ಒಂದು ಹೋಮಿಯೋಪತಿಯ ಬಗ್ಗೆ ಜನರಿಗೆ ಯಾವ ರೀತಿಯಾಗಿ ಉತ್ತಮ ರೀತಿಯಾಗಿ ಮಾಹಿತಿಯನ್ನು ಕೊಡ್ಬೋದು, ಅಷ್ಟು ಚೆನ್ನಾಗಿ ಮಾಹಿತಿಯನ್ನು ಕೊಟ್ಟಿದ್ದಕ್ಕೆ ಧನ್ಯವಾದಗಳು. Thank you. ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ಆರೋಗ್ಯ ಕಾಳಜಿ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಸಾಮಾಜಿಕ ಸ್ವಾಸ್ಥ್ಯ ಕಾಪಾಡುವಲ್ಲಿ ಹೋಮಿಯೋಪತಿಯ ಪಾತ್ರ ಎಂಬ ವಿಷಯದ ಬಗ್ಗೆ ಮಾತುಕತೆಯನ್ನು ನಡೆಸಿದ್ವಿ. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ವೈದ್ಯರೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ V4news.